ನೆಚ್ಚಿನ 9ನೇ ತರಗತಿ ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ನಿಮ್ಮ ಪ್ರಥಮ ಭಾಷೆ ಕನ್ನಡ ವಿಷಯದ ಮೂರನೇ ಪದ್ಯಭಾಗವಾದ ದೇವಿದಾಸರ ಚಕ್ರಗ್ರಹಣ ಪದ್ಯಭಾಗದ ಸಾರಾಂಶವನ್ನು ತಿಳಿಸ್ತಾ ಇದ್ದೇನೆ. ಚಕ್ರಗ್ರಹಣ ಮಹಾಭಾರತ ಯುದ್ಧದ ಮೂರನೆಯ ದಿನ ನಡೆದಂತಹ ಘಟನೆಗಳನ್ನು ತಿಳಿಸುತ್ತೆ. ದುರ್ಯೋಧನ ಭೀಷ್ಮನನ್ನ ಸೇನಾಧಿಪತಿಯಾಗಿ ಪಟ್ಟಗಟ್ಟಿದಂತಹ ಸಂದರ್ಭದಲ್ಲಿ ಭೀಷ್ಮನು ಪಿಡಿಸುವೆ ಮುರಾರಿಯ ಸುದರ್ಶನವ, ಅಂದರೆ ಕೃಷ್ಣನನ್ನ ಸುದರ್ಶನ ಚಕ್ರ ಹಿಡಿಯುವಂತೆ ನಾನು ಮಾಡ್ತೇನೆ ಎಂದು ಶಪಥವನ್ನು ಮಾಡಿರ್ತಾನೆ. ಅದಕ್ಕೆ ಮೂಲ ಕಾರಣ ಅಂದರೆ ಕೃಷ್ಣ ಕುರುಕ್ಷೇತ್ರ ಯುದ್ಧದಲ್ಲಿ ತಾನು ಯಾವುದೇ ಕಾರಣಕ್ಕೆ ಚಕ್ರವನ್ನು ಹಿಡಿಯೋದಿಲ್ಲ ಅನ್ನೋದಾಗಿ ಪ್ರತಿಜ್ಞೆಯನ್ನು ಮಾಡಿರ್ತಾನೆ. ಸಂಜಯ ಧೃತರಾಷ್ಟ್ರನಿಗೆ ಮೂರನೇ ದಿನದ ಯುದ್ಧದ ಕುರಿತು ಈ ರೀತಿಯಾಗಿ ಹೇಳ್ತಾನೆ. ಅರಸ ಕೇಳು, ಈ ತೆರದೊಳು ಇರೆ ಕಲಿ ನರನು ಮೂರನೇ ದಿನದಿ ಗಂಗಾ ತರಳಗೆ ಇದಿರಾಗುತ್ತಾ ಶರಯುಗ ಧರಿಸುತ್ತ ಎಂದ. ಸಂಜಯನು ಧೃತರಾಷ್ಟ್ರನಿಗೆ ಮೂರನೇ ದಿನದ ಯುದ್ಧದ ಕುರಿತು ಅರಸ ಕೇಳು, ಈ ರೀತಿಯಾಗಿತ್ತು. ಶೂರನಾದ ಅರ್ಜುನನು ಮೂರನೆಯ ದಿನ ಭೀಷ್ಮರಿಗೆ ಎದುರಾಗಿ ಬಾಣಗಳನ್ನು ತೆಗೆದುಕೊಂಡು ಯುದ್ಧಕ್ಕೆ ಸಿದ್ಧನಾಗುತ್ತಾನೆ ಅಂತ ಹೇಳ್ತಾನೆ. ಯುದ್ಧದ ಸಂದರ್ಭದಲ್ಲಿ ಅರ್ಜುನನು ಕೃಷ್ಣನಿಗೆ ಈ ರೀತಿಯಾಗಿ ಹೇಳ್ತಾನೆ. ಹರಿಯೇ ಕೇಳು, ಈ ದಿನದಿ ನಮ್ಮಯ ಹಿರಿಯರೊಳು ಸಂಗ್ರಾಮ ದೊರಕಿತು, ಸರಳಿನಿಂದ ವಂದಿಸುವೆ ವೀರ್ಯವ ಪರಿಕಿಸು ಎನ್ನುತ್ತಾ. ಅರ್ಜುನನು ಕೃಷ್ಣ ಪರಮಾತ್ಮನಿಗೆ ಈ ರೀತಿಯಾಗಿ ಹೇಳ್ತಾನೆ. ಕೃಷ್ಣನೇ ಕೇಳು, ಈ ದಿನ ನಮ್ಮಯ ಹಿರಿಯರೊಡನೆ ಯುದ್ಧ ಮಾಡುವಂತಹ ಸಂದರ್ಭ ದೊರಕಿದೆ. ನಾನು ಅವರಿಗೆ ಬಾಣಗಳಿಂದ ವಂದನೆಯನ್ನು ಸಲ್ಲಿಸುತ್ತೇನೆ, ನನ್ನ ಪರಾಕ್ರಮವನ್ನು ನೀನು ಪರೀಕ್ಷಿಸು ಅನ್ನೋದಾಗಿ ಹೇಳ್ತಾನೆ. ಎನುತ ಗಾಂಡೀವದಲ್ಲಿ ಪಾರ್ಥನು ಶರವ ಸಂಧಾನಿಸುತ್ತ ಹಿರಿಯರ ಚರಣ ವಂದನೆ ಎನ್ನುತ್ತಾ ಬಿಡಲು ಆ ಶರಗಳು ಎರಡು ಬಂದು ಭೀಷ್ಮನ ಚರಣದ ಎಡೆಯಲ್ಲಿ ವಂದನೆಯ ಗೆಯ್ಯುತ್ತಾ ಬೀಳಲು. ಅರ್ಜುನ ತನ್ನ ಗಾಂಡೀವ ಅಂದರೆ ತನ್ನ ಬಿಲ್ಲಿಗೆ ಬಾಣಗಳನ್ನು ಹೂಡಿ, ಎರಡೂ ಬಾಣಗಳನ್ನು ಹೂಡಿ ಭೀಷ್ಮರ ಪಾದಗಳಿಗೆ ಇದು ವಂದನೆ ಎನ್ನುತ್ತಾ ಆ ಬಾಣಗಳನ್ನು ಬಿಡ್ತಾನೆ. ಹೀಗೆ ಬಂದಂತಹ ಎರಡು ಬಾಣಗಳು ಭೀಷ್ಮರಿದ್ದಂತಹ ಸ್ಥಳಕ್ಕೆ ಬಂದು ಭೀಷ್ಮರ ಪಾದಗಳ ಅಡಿಯಲ್ಲಿ ವಂದನೆಯನ್ನ ಮಾಡುತ್ತಾ ಬೀಳುತ್ತೆ. ಕಂಡು ಗಂಗಾಜಾತನು ಹರುಷವನ್ನು ಕೊಂಡು ಶರ ಎಸೆಯೇ ನರನು ತಂಡ ತಂಡದ ಶರದಲ್ಲಿ ಖಂಡಿಸುತ್ತ ಅಂದು ಉಸಿರ್ದನು ನಗುತ್ತಲಿ.
ಹೀಗೆ ಬಂದು ಬಿದ್ದಂತಹ ಬಾಣಗಳನ್ನು ಕಂಡಂತಹ ಭೀಷ್ಮರು ಸಂತೋಷಗೊಳ್ತಾರೆ. ನಂತರ ಅರ್ಜುನ ಗುಂಪು ಗುಂಪಾಗಿ ಹಲವಾರು ಬಾಣಗಳನ್ನು ಭೀಷ್ಮರ ಮೇಲೆ ಬಿಡ್ತಾನೆ. ಭೀಷ್ಮರು ಆ ಬಾಣಗಳನ್ನು ಕತ್ತರಿಸಿ ಹಾಕ್ತಾರೆ. ಹೀಗೆ ಯುದ್ಧ ಮಾಡ್ತಾ ಭೀಷ್ಮರೊಂದಿಗೆ ನಗುತ್ತಾ ಅರ್ಜುನ ಈ ರೀತಿಯಾಗಿ ಹೇಳ್ತಾನೆ. ತಂದೆ ಅಳಿದ ದಿವಸದಿಂದ ನಮ್ಮ ರಕ್ಷಿಸಿ ಇಂದು ಕುರುನೃಪಗೆ ಸಹಾಯದಿಂದ ಗರ್ಜಿಸಿ ಒಂದು ಪಸುಳರ ಒಡನೆ ಕಾದುವುದು ವಿವೇಕವೇ? ಕಂದರು ಉಭಯ ಪಕ್ಷದಲ್ಲಿ ನಿಮಗೆ ಭೇದವೇ? ಅರ್ಜುನನು ಭೀಷ್ಮರಿಗೆ ಈ ರೀತಿಯಾಗಿ ಹೇಳ್ತಾನೆ, ಅಂದರೆ ತಂದೆಯನ್ನು ಕಳೆದುಕೊಂಡ ದಿನದಿಂದ ನೀವು ನಮ್ಮನ್ನು ರಕ್ಷಣೆ ಮಾಡಿದ್ದೀರಿ, ಇಂದು ಕೌರವನಿಗೆ ಸಹಾಯ ಮಾಡೋದಕ್ಕೆ ಬಂದಿದ್ದೀರಾ ಎಂದು ಗರ್ಜಿಸಿ, ಹೀಗೆ ಬಂದು ನೀವು ಚಿಕ್ಕ ಮಕ್ಕಳ ಜೊತೆಯಲ್ಲಿ ಹೋರಾಡುವುದು ನಿಮಗೆ ಸರಿಯೇ? ಇದು ಬುದ್ಧಿವಂತಿಕೆಯೇ? ನಾವು ಕಂದರು, ನಾವು ಸಣ್ಣವರು, ಸಣ್ಣ ಮಕ್ಕಳು, ನಿಮ್ಮ ಎದುರಿನಲ್ಲಿ ಬೆಳೆದವರು ನಾವು. ನೀವು ನಮಗೆ ಎಲ್ಲ ರೀತಿಯಲ್ಲಿ ವಿದ್ಯೆಯನ್ನು ಕಲಿಸಿ ನಮ್ಮನ್ನು ಈ ಮಟ್ಟಕ್ಕೆ ತಂದಿದ್ದೀರಾ. ನೀವು ನಮ್ಮ ಗುರುಗಳು, ನಿಮ್ಮ ಮುಂದೆ ನಾವು ಸಣ್ಣ ಮಕ್ಕಳು. ಉಭಯ ಪಕ್ಷದಲ್ಲಿ ಅಂದರೆ ಪಾಂಡವ ಪಕ್ಷದಲ್ಲಿ ನಿಮಗೆ ಭೇದವೇ? ನೀವು ಈ ರೀತಿಯಾಗಿ ಭೇದ ಮಾಡೋದು ಸರಿಯಾ ಅನ್ನೋದಾಗಿ ಅರ್ಜುನ ಕೇಳ್ತಾನೆ. ಎನಲು ಪೇಳ್ದ ಬಾಲ ಭಾಷೆ ಆಡಬೇಡವೋ, ಎನಗೆ ನಿಮ್ಮೊಳು ಐದೇ ಹಿರಿದು ದಯವೋ ದುಗುಡವೋ ಎನ್ನುವುದು ಅಬುಜನಾಭಬಲ್ಲನು. ಏತಕೆ ಆ ನುಡಿ ತ್ರಿನಯನು ಇತ್ತ ಶರವ ತೆಗೆದು ಎನ್ನ ಮೇಲ್ಹೊಡಿ. ಆಗ ಭೀಷ್ಮಾಚಾರ್ಯರು ಈ ರೀತಿಯಾಗಿ ಹೇಳ್ತಾರೆ, ಸಣ್ಣ ಮಕ್ಕಳಂತೆ ಮಾತನಾಡಬೇಡ, ನನಗೆ ನಿಮ್ಮ 5 ಜನರಲ್ಲಿ ದೊಡ್ಡದಾದಂತಹ ದಯವಿದೆ. ಅಂದರೆ 5 ಜನ ಪಾಂಡವರಾದ ಧರ್ಮರಾಯ, ಭೀಮ, ನಕುಲ, ಸಹದೇವ ಜೊತೆಗೆ ಅರ್ಜುನನನ್ನು ಸೇರಿಸಿ ಹೇಳ್ತಾನೆ, ನನಗೆ ನಿಮ್ಮ ಮೇಲೆ ಬಹಳ ದೊಡ್ಡ ಕರುಣೆ ಇದೆ, ದಯೆ ಇದೆ, ದುಃಖವಿದೆ. ಇದು ಶ್ರೀಕೃಷ್ಣನಿಗೆ ಚೆನ್ನಾಗಿ ಗೊತ್ತಿದೆ. ಶ್ರೀಕೃಷ್ಣನು ಬಲ್ಲನು, ಅಂದರೆ ಶ್ರೀಕೃಷ್ಣನಿಗೆ ಈ ಎಲ್ಲ ವಿಚಾರಗಳು ತಿಳಿದಿದೆ. ಏಕೆ ಈ ರೀತಿಯಾದ ಮಾತುಗಳು, ಈ ರೀತಿಯಾದ ಮಾತುಗಳನ್ನು ಆಡಬೇಡ. ನಿನ್ನ ಹತ್ತಿರ ಶಿವನು ಕೊಟ್ಟಂತಹ ಒಂದು ಬಾಣ ಇದೆ, ಆ ಬಾಣವನ್ನು ತೆಗೆದು ನನ್ನ ಮೇಲೆ ಅದನ್ನು ಪ್ರಯೋಗ ಮಾಡು ಅನ್ನೋದಾಗಿ ಭೀಷ್ಮರು ಈ ಸಂದರ್ಭದಲ್ಲಿ ಹೇಳ್ತಾರೆ. ಎಂದು ಸಾಯಕ ಅಂಗಳ ಎಚ್ಚಡೆ ಅಬ್ರ ಮುಸುಕಲು ಇಂದ್ರಜಾತನು ಅದರ ತರಿದು ಮಗುಳೆ ಕವಿಸಲು ಸ್ಯಂದನದ ಹಯಂಗಳು ಒದರಲು ಆಗ ಸೂತನು ನೊಂದು ಮೂರ್ಛೆಗೊಳ್ಳಲು ಭೀಷ್ಮ ಬೆರಗುಪಟ್ಟನು. ಹೀಗೆ ಹೇಳಿ ಭೀಷ್ಮನು ಬಾಣಗಳನ್ನು ಅರ್ಜುನನ ಮೇಲೆ ಪ್ರಯೋಗ ಮಾಡ್ತಾನೆ. ಅವು ಆಕಾಶವನ್ನು ಮುಸುಕುತ್ತವೆ. ಸಂಪೂರ್ಣವಾಗಿ ಆಕಾಶವನ್ನು ಆವರಿಸಿಕೊಂಡು ಆ ಬಾಣಗಳು ನೇರವಾಗಿ ಅರ್ಜುನನ ಕಡೆಗೆ ಬರುತ್ತೆ. ಆಗ ಅರ್ಜುನ ಅವುಗಳನ್ನು ತುಂಡರಿಸಿ ತಾನು ಮರಳಿ ಬಾಣಗಳನ್ನು ಭೀಷ್ಮರ ಮೇಲೆ ಸುರಿಮಳೆಗೈತಾನೆ. ಭೀಷ್ಮನ ರಥದ ಕುದುರೆಗಳು ಈ ಸಂದರ್ಭದಲ್ಲಿ, ಅಂದರೆ ಅರ್ಜುನನು ಬಿಟ್ಟಂತಹ ಬಾಣ ಭೀಷ್ಮರ ರಥಕ್ಕೆ ಬಡಿದಾಗ ಆ ರಥದ ಕುದುರೆಗಳು ನರಳುತ್ತೆ, ಒದ್ದಾಡುತ್ತೆ.
ಅಲ್ಲಿದ್ದಂಥ ಸಾರಥಿ ನೊಂದು ಮೂರ್ಛೆಗೊಳ್ತಾನೆ. ಭೀಷ್ಮರ ಸಾರಥಿ ಅಂದರೆ ಕುದುರೆಯನ್ನ, ಆ ರಥವನ್ನು ಓಡಿಸುವಂತಹ ಸಾರಥಿ ಆ ಬಾಣದ ತೀವ್ರತೆಯನ್ನ ನೋಡಿ ಮೂರ್ಛೆಗೊಳ್ತಾನೆ. ಇದನ್ನು ನೋಡಿ ಭೀಷ್ಮಾಚಾರ್ಯರಿಗೆ ಆಶ್ಚರ್ಯವಾಗುತ್ತೆ. ಬಳಿರೇ ಮಜರೇ ಪಾರ್ಥ ಎನ್ನುತ್ತ ಸಕಲ ಶಸ್ತ್ರದಿ ಹಳಚಲು ಅಪಜಯವು ಕಿರೀಟಿಗೆ ಆಗದು ಅಂದದಿ ನಳಿನನಾಭ ರಥವ ನಡೆಸುತ್ತಾ ಇರಲು ಭೀಷ್ಮನು ಬಳಲಿ ಹರಿಯ ಗೆಲುವೆನು ಎಂದು ಕ್ರೋಧಗೊಂಡನು. ಅರ್ಜುನನ ಸಾಹಸವನ್ನು ನೋಡಿದಂತಹ ಭೀಷ್ಮಾಚಾರ್ಯರು ವಾಹ್ ಶಹಬಾಸ್ ಪಾರ್ಥ, ಪಾರ್ಥ ಅಂದರೆ ಅರ್ಜುನ, ಅಂದರೆ ಅವನನ್ನು ಹೊಗಳ್ತಾರೆ. ನಂತರ ಸಕಲ ಶಸ್ತ್ರಾಸ್ತ್ರಗಳಿಂದ, ತಮ್ಮಲ್ಲಿದ್ದಂಥ ಎಲ್ಲ ಶಸ್ತ್ರಾಸ್ತ್ರಗಳಿಂದ ನಾನು ಅರ್ಜುನನಿಗೆ ಅಪ್ಪಳಿಸಿದರೂ, ಪ್ರಯೋಗ ಮಾಡಿದರೂ ಅರ್ಜುನನಿಗೆ ಸೋಲಾಗೋದಿಲ್ಲ. ಅಪಜಯ ಅಂದರೆ ಸೋಲು, ಸೋಲಾಗೋದಿಲ್ಲ. ಯಾಕೆಂದರೆ ಕೃಷ್ಣ ಅರ್ಜುನನ ಸಾರಥಿ, ಕೃಷ್ಣ ಅರ್ಜುನನ ಸಾರಥಿಯಾಗಿರುವವರೆಗೂ ಅರ್ಜುನನಿಗೆ ಸೋಲಾಗೋದಿಲ್ಲ ಅನ್ನೋದನ್ನು ತಿಳಿದುಕೊಂಡಂತಹ ಭೀಷ್ಮಾಚಾರ್ಯರು ನಾನೀಗ ಕೃಷ್ಣನನ್ನು ಗೆಲ್ಲಲೇಬೇಕು ಅಂತ ಕೋಪಗೊಳ್ತಾರೆ. ಪರಶುರಾಮ ದತ್ತ ಶರವ ತೆಗೆದು ಪೂಡಲು ಉರಿಯನು ಉಗುಳ್ವ ಶರವು ಹರಿಯ ಹಣೆಗೆ ನಾಂಟಲು ಪೊರಳಿದುದು ತುರಗ ಹನುಮನು ಅಳುಕೆ ಸ್ಯಂದನ ತಿರುಗಲು ಅಸುರ ಹರನ ನೋಸಲು ಬಿರಿದು ಆ ಕ್ಷಣ. ಹೀಗೆ ಹೇಳಿದಂತಹ ಭೀಷ್ಮರು ಪರಶುರಾಮನಿಂದ ಪಡೆದಂತಹ ಬಾಣವನ್ನು ಶ್ರೀಕೃಷ್ಣನ ಮೇಲೆ ಪ್ರಯೋಗ ಮಾಡ್ತಾರೆ. ಆ ಬಾಣ ಬೆಂಕಿಯನ್ನು ಉಗುಳುತ್ತಾ ಬಂದು ಕೃಷ್ಣನ ಹಣೆಗೆ ನಾಟುತ್ತೆ. ಆಗ ಅಲ್ಲಿದ್ದಂಥ ರಥದ ಕುದುರೆಗಳು ಹೊರಳಾಡುತ್ತೆ. ಅಂದರೆ ರಥದ ಕುದುರೆಗಳು ಭಯದಿಂದ ಹೊರಳಾಡುತ್ತೆ. ಧ್ವಜದಲ್ಲಿದ್ದಂತಹ ಹನುಮಂತನೂ ಕೂಡ ಹೆದರಿ ಹೋಗ್ತಾನೆ. ಅಂದರೆ ಆ ಕೃಷ್ಣ ನಡೆಸ್ತಾ ಇದ್ದಂತಹ ರಥದ ಮೇಲೆ ಹನುಮಂತನ ಚಿತ್ರವಿದ್ದಂತಹ, ಭಾವಚಿತ್ರವಿದ್ದಂತಹ ಒಂದು ಧ್ವಜ ಇರುತ್ತೆ. ಆ ಧ್ವಜದಲ್ಲಿದ್ದಂತಹ ಹನುಮಂತನೇ ಹೆದರ್ತಾನೆ. ರಥವು ತಿರುಗೋದಕ್ಕೆ ಪ್ರಾರಂಭ ಆಗುತ್ತೆ. ಆ ಕ್ಷಣದಲ್ಲಿ ಕೃಷ್ಣನ ಹಣೆಯು ಬಿರಿಯುತ್ತದೆ. ನೋಸಲು ಒಡೆದು ರಕ್ತ ಸೂಸಲು ದೃಗುದ್ವಯದಿ ಕಿಡಿ ಮಸಗಲು ಔಡಗಿದು ಘನರೋಷದಿಂ ಕುರುಬಲವನು ಅಸಿಯರೆದು ಭೀಷ್ಮನ ವಿಬಾಡಿಸುವೆನು. ಈರೇಳು ಜಗವೆರಸಿ ಶತಕೋಟಿಯ ಬಿಸಜಪೀಠ ಮಹೇಶ ಶಕ್ರ ವೈವಸ್ವತರ್ ಮುಸುಕಿದರು ಬಿಡನು ಎನ್ನುತ್ತ ಗರ್ಜಿಸುತ್ತ ವಾಗೆಯಂ ಬಿಸುಟು ಚಕ್ರವ ಕೊಂಡು ಧುಮ್ಮಿಕ್ಕಲು ಆಗ ಚತುರ್ದಶಭುವನ ತಲ್ಲಣಿಸಿತು. ಆಗ ಕೃಷ್ಣನ ಹಣೆಯು ಒಡೆದು ರಕ್ತ ಹರಿಯೋದಕ್ಕೆ ಪ್ರಾರಂಭ ಆಗುತ್ತೆ. ಎರಡು ಕಣ್ಣುಗಳಲ್ಲಿ ಬೆಂಕಿಯನ್ನು ಉಗುಳುತ್ತಾ ತನ್ನ ತುಟಿಯನ್ನು ಕಚ್ಚಿ ಬಹಳ ರೋಷಾವೇಶದಿಂದ ಕೌರವರ ಸೈನ್ಯವನ್ನು ನಾನು ಅರೆಯುವ ಕಲ್ಲಿನಲ್ಲಿ ಜಜ್ಜುವಂತೆ ಜಜ್ಜಿ ಭೀಷ್ಮನನ್ನು ನಾಶಗೊಳಿಸ್ತೇನೆ.
ಈ ಏಳು ಜಗತ್ತಿನ ಶತಕೋಟಿ ಜನರನ್ನ ಸಂಪೂರ್ಣವಾಗಿ ನಾಶಗೊಳಿಸ್ತೇನೆ. ಸೃಷ್ಟಿಕರ್ತ ಬ್ರಹ್ಮ, ಶಿವ, ಇಂದ್ರ, ಯಮನ ಪರಿವಾರ ಸುತ್ತುವರೆದರೂ ಕೂಡ ನಾನು ಬಿಡೋದಿಲ್ಲ, ಭೀಷ್ಮಾಚಾರ್ಯರನ್ನ ಬಿಡೋದಿಲ್ಲ ಅನ್ನೋದಾಗಿ ಗರ್ಜನೆಯನ್ನ ಮಾಡ್ತಾ ತಾನು ಹಿಡಿದಿರುವ ಕುದುರೆಯ ಕಡಿವಾಣವನ್ನ ಬಿಟ್ಟು ಸುದರ್ಶನ ಚಕ್ರವನ್ನ ತೆಗೆದುಕೊಂಡು ರಥದಿಂದ ಕೃಷ್ಣ ಧುಮುಕಿದಾಗ 14 ಲೋಕಗಳು ತಲ್ಲಣಿಸಿತು. ಹರಿಯ ಖಾತೆಯ ತಡೆವರು ಆರೆಂದು ಎರಡು ಬಲ ಬೆರಗಾಗಿ ಕಣ್ಮುಚ್ಚಿರಲು ಭೀಷ್ಮನು ಬೆದರಿ ರಥದಿಂದ ಇಳಿದು ನಡೆತಂದು ದುರಿತವನ ದಾವಾಗ್ನಿ ಲಕ್ಷ್ಮೀವರ ಮುಕುಂದ ಮುರಾರಿ ಜಯವೆನು ತೆರಗಿ ಮಗುಳೆ ಎದ್ದು ಅಚ್ಯುತನ ಮೃದುಕರವ ಪಿಡಿದು ಎಂದ. ಕೃಷ್ಣನ ಕೋಪವನ್ನ ಈಗ ಯಾರು ತಡಿತಾರೆ ಅನ್ನೋದಾಗಿ ಎರಡು ಸೈನ್ಯಗಳು, ಕೌರವ ಸೈನ್ಯ ಮತ್ತು ಪಾಂಡವರ ಸೈನ್ಯ ಗಾಬರಿಯಾಗಿ ಕಣ್ಣು ಮುಚ್ಚಿರುವಾಗ ಭೀಷ್ಮನು ಹೆದರ್ತಾನೆ. ರಥದಿಂದ ಇಳಿದು ನಡೆಯುತ್ತಾ ಕೃಷ್ಣನ ಹತ್ತಿರಕ್ಕೆ ಬರ್ತಾನೆ. ಅವನ ಕೋಪವೆಂಬ ಬೆಂಕಿಯನ್ನು ಆರಿಸೋದಕ್ಕೆ ಭೀಷ್ಮನು ಲಕ್ಷ್ಮೀಪತಿ, ಮುಕುಂದ, ಮುರಾರಿ, ನಿನಗೆ ಜಯವಾಗಲಿ ಅಂತ ಹೇಳ್ತಾ ಕೃಷ್ಣನ ಪಾದಗಳಿಗೆ ನಮಸ್ಕಾರವನ್ನ ಮಾಡಿ ಅವನ ಮೃದುವಾದ ಕೈಯನ್ನ ಹಿಡಿದು ಈ ರೀತಿಯಾಗಿ ಹೇಳ್ತಾನೆ. ಶ್ರೀ ಮನೋಹರ ಸ್ವಾಮಿ ಪರಾಕು, ಪ್ರೇಮದೊಳು ಎನ್ನಯ ಮಾತ ಲಾಲಿಸಬೇಕು. ಅಂದರೆ ಶ್ರೀಕೃಷ್ಣ ಪರಮಾತ್ಮನಿಗೆ ಜಯವಾಗಲಿ, ನೀವು ಪ್ರೀತಿಯಿಂದ ನನ್ನ ಮಾತುಗಳನ್ನು ಆಲಿಸಬೇಕು, ಅಂದರೆ ಕೇಳಬೇಕು ಅನ್ನೋದಾಗಿ ಭೀಷ್ಮಾಚಾರ್ಯರು ಕೃಷ್ಣನ ಹತ್ತಿರ ಹೇಳ್ತಾರೆ. ಎನ್ನಯ ಕಂಠವನ್ನು ಇರಿಯಲು ಚಕ್ರವ ಚಿನ್ಮಯ ಕೈಯಲ್ಲಿ ಪಿಡಿದಿಹೆಯ ಚೆನ್ನಾಯಿತು, ಸೇವಕ ಜಯವ ಪಾಲಿಸಿ ಲೋಕವನ್ನು ರಕ್ಷಿಪ ದೇವ ಮಹಾನುಭಾವ ಶ್ರೀ ಮನೋಹರ. ಅಂದರೆ ನನ್ನ ಕುತ್ತಿಗೆಯನ್ನು ಸೀಳೋದಕ್ಕೆ ಚಕ್ರವನ್ನು ಕೈಯಲ್ಲಿ ಹಿಡಿದಿದ್ದೀಯಾ, ಅಂದರೆ ನನ್ನ ಕುತ್ತಿಗೆಯನ್ನು ಸೀಳೋದಕ್ಕೆ ನೀನು ಚಕ್ರವನ್ನು ಹಿಡಿದಿದ್ದೀಯಲ್ಲ, ಒಳ್ಳೇದಾಯಿತು. ನಿನ್ನ ಸೇವಕ ನಾನು, ನಾನು ಯಾವಾಗಲೂ ನಿನ್ನ ಸೇವಕ. ನೀನು ಜಯವನ್ನು ನೀಡಿ ಲೋಕವನ್ನು ರಕ್ಷಿಸುವಂತಹ ಪ್ರಭು, ನೀನು ಎಲ್ಲರಿಗೂ ಜಯವನ್ನು ಕರುಣಿಸುವಂತಹ ಪ್ರಭು, ಮಹಾನುಭಾವ ನೀನು ಕೃಷ್ಣ ಅನ್ನೋದಾಗಿ ಹೇಳ್ತಾನೆ. ಇಂದಿರೇಶನೇ, ನಾನು ಇವರ ಜಗಳವನ್ನು ನಿಂದು ಈಕ್ಷಿಸಲಾರೆ, ತಿಳಿದು ಕಣ್ಣಾರೆ ಎಂದಾದರೂ ಈ ಕಾಯ ಎರವಿನೊಡವೆ ಜೀಯ ಇಂದೇ ಪೋಗಲಿ, ತೀರ್ಚು ಚಕ್ರವನ್ನು ಹೆಚ್ಚು ಶ್ರೀ ಮನೋಹರ. ಭೀಷ್ಮಾಚಾರ್ಯರು ಹೇಳ್ತಾರೆ, ಕೃಷ್ಣನೇ, ನಾನು ಈ ಯುದ್ಧವನ್ನು ನಿಂತು ನನ್ನ ಕಣ್ಣಿನಿಂದ ನಾನು ನೋಡೋದಕ್ಕೆ ಆಗೋದಿಲ್ಲ. ಎಂದಿದ್ದರೂ ಈ ದೇಹ ಒಂದು ಬಾಡಿಗೆಯ ವಸ್ತು ಸ್ವಾಮಿ, ಎಂದೋ ಹೋಗುವಂತಹ ಈ ಜೀವ ಹಿಂದೆ ಹೋಗಲಿ, ನಿನ್ನ ಚಕ್ರದಿಂದ ನನ್ನನ್ನು ನೀನು ತೀರಿಸಿ ಬಿಡು ಕೃಷ್ಣ ಪರಮಾತ್ಮ ಅನ್ನೋದಾಗಿ ಭೀಷ್ಮರು ಹೇಳ್ತಾರೆ. ಅಂದರೆ ಈ ದೇಹ ಅನ್ನೋದು ಒಂದು ಬಾಡಿಗೆಯ ವಸ್ತು, ಇವತ್ತಲ್ಲ ನಾಳೆ ನಾನು ಸಾಯಲೇಬೇಕು, ಹಿಂದೆ ನಿನ್ನ ಸುದರ್ಶನ ಚಕ್ರದಿಂದ ನೀನು ನನ್ನನ್ನು ಕೊಂದು ಬಿಡು ಅನ್ನೋದಾಗಿ ಭೀಷ್ಮರು ಹೇಳ್ತಾರೆ.
ನಂತರ ಎನಗೆ ನಗೆಯು ಬಂತು ನಿನ್ನ ಕಂಡು, ಇಂತು ತೃಣವ ಮುರಿಯುವುದಕ್ಕೆ ಕೊಡಲಿಯೂ ಬೇಕೆ, ಘನವಾಯಿತು, ಚಕ್ರವ ಕಳುಹಿಸು, ಎನ್ನಯ ರೋಮವನು ಕಡಿದರೆ ನಾನು ಶರಣನೇ ನಿನಗೆ ಶ್ರೀ ಮನೋಹರ. ಅಂದರೆ ಭೀಷ್ಮರು ಹೇಳ್ತಾರೆ, ಕೃಷ್ಣ ನಿನ್ನನ್ನು ಕಂಡು ನನಗೆ ನಗು ಬರ್ತಾ ಇದೆ. ಯಾಕೆಂದರೆ ಹುಲ್ಲು ಕಡ್ಡಿಯನ್ನು ಮುರಿಯೋದಕ್ಕೆ ಯಾರಾದರೂ ಕೊಡಲಿಯನ್ನು ಕೈಯಲ್ಲೇ ತೆಗೆದುಕೊಳ್ತಾರಾ? ಒಳ್ಳೇದಾಯಿತು, ನನ್ನನ್ನು ಕೊಲ್ಲೋದಕ್ಕೆ ಚಕ್ರವನ್ನು ನೀನು ಕಳುಹಿಸು. ನಿನ್ನ ಚಕ್ರ ನನ್ನ ದೇಹದಲ್ಲಿರುವಂತಹ ಒಂದು ಕೂದಲನ್ನು ಕತ್ತರಿಸಿದರೆ ಸಾಕು, ನಾನು ನಿನಗೆ ಶರಣಾಗ್ತೇನೆ ಅನ್ನೋದಾಗಿ ಭೀಷ್ಮರು ಹೇಳ್ತಾರೆ. ಎನಲು ಕಿರುನಗೆಗೂಡಿ ಚಕ್ರವ ಧನುಜ ತಲ್ಲಣ ಮುಚ್ಚಿ ವರಸ್ಯಂದನವನು ಏರಿ ಕಿರೀಟಿಗೆ ಅಭಯವನು ಈಯಲು ಅಚ್ಯುತನ ಹಣೆಯ ರಕುತವನು ಒರೆಸಲು ಈ ಪರಿ ರಣದಿ ಸಂದುದು ದಿವಸ ಒಂಬತ್ತನೆಯ ನಿಶಿಯಲಿ ಭೀಷ್ಮನ ಉರುಬೆಗೆ ಯಮಜ ಚಿಂತಿಸಿದ. ಈ ರೀತಿಯಾಗಿ ಹೇಳಿದಾಗ ಕೃಷ್ಣನು ಮುಗುಳ್ನಗೆಯಿಂದ ತನ್ನ ಚಕ್ರವನ್ನು ಕೆಳಗಿಳಿಸಿ ರಥವನ್ನು ಏರ್ತಾನೆ. ನಂತರ ಅರ್ಜುನನಿಗೆ ಕೃಷ್ಣ ಅಭಯವನ್ನು ನೀಡ್ತಾನೆ. ಅಂದರೆ ನಾನು ನಿನ್ನ ಜೊತೆಗೆ ಇರುವವರೆಗೂ ನಿನಗೆ ಸೋಲಾಗೋದಿಲ್ಲ, ನಿನ್ನ ರಕ್ಷಣೆಗೆ ನಾನು ಯಾವತ್ತೂ ನಿನ್ನ ಜೊತೆಗೆ ಇರ್ತೇನೆ ಅನ್ನೋದಾಗಿ ಅಭಯವನ್ನು ನೀಡ್ತಾನೆ. ನಂತರ ಎಲ್ಲರೂ ಕೃಷ್ಣನ ಹಣೆಯ ಮೇಲಿದ್ದಂತಹ ರಕ್ತವನ್ನು ಒರೆಸ್ತಾರೆ. ಈ ರೀತಿಯಾಗಿ ಅಂದಿನ ಯುದ್ಧ ಮುಕ್ತಾಯವಾಗುತ್ತೆ. ಮೂರನೇ ದಿನದ ಯುದ್ಧ ಆ ರೀತಿಯಾಗಿ ಮುಕ್ತಾಯವಾಗುತ್ತೆ. ಸೂರ್ಯಾಸ್ತದ ನಂತರ ಧರ್ಮರಾಯ ಭೀಷ್ಮನ ಹೋರಾಟದ ಕುರಿತು ಚಿಂತೆ ಮಾಡ್ತಾನೆ. ಅಂದರೆ ಮುಂದಿನ ದಿನಗಳಲ್ಲಿ ಭೀಷ್ಮನ ಪರಾಕ್ರಮ ಆರ್ಭಟ ಹೇಗಿರಬಹುದು ಅನ್ನೋದಾಗಿ ಧರ್ಮರಾಯ ಯೋಚನೆ ಮಾಡ್ತಾನೆ.